ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿಗಣ್ಯರೇ ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನಲ್ಮೆಯ ವಿದ್ಯಾರ್ಥಿಗಳು, ಇಂದು ದಿನ ನಮ್ಮ ದಿನ ಅಲ್ಲ, ನಮ್ಮ ದಿನನ ನಾವು ಹೆಮ್ಮೆಯಿಂದ ಆಚರಣೆ ಮಾಡ್ತೀವಿ. ಅಂತಹ ಒಬ್ಬ ಅಭೂತಪೂರ್ವವಾದಂತಹ ನಮ್ಮ ಮಾತೆ ಧನ್ಯಳು ಅಂತ ಹೇಳ್ತೀವಿ. ಅಂತಹ ಭಾರತ ಮಾತೆಗೆ ನಾವೆಲ್ಲ ಚಿರಋಣಿಯಾಗಿರ್ಬೇಕು. ನಮ್ಮ ಅಗಾಧವಾದಂತಹ ಶಕ್ತಿಯನ್ನ, ಭಾರತದ ಶಕ್ತಿಯನ್ನ ಜಗತ್ತಿಗೆ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಆ ಒಂದು ಲೈನ್, ಆ ಒಂದು ಸಾಲು ಜಗತ್ತೇ ಒಮ್ಮೆ ಅವರತ್ತ ತಿರುಗೋ ನಿಟ್ಟಲ್ಲಿ, ಭಾರತದತ್ತ ತಿರುಗೋ ನಿಟ್ಟಲ್ಲಿ ಹೆಜ್ಜೆ ಇಟ್ಟಂತಹ ಆ ಸಾಲು ಎಷ್ಟು ಅದ್ಭುತವಾದಂತಹ ಸಾಲುಗಳು. ನಮ್ಮ ಬದುಕಲ್ಲೂ ಕೂಡ ಈ ರೀತಿಯ ಪದಗಳು, ಈ ರೀತಿಯ ಸಾಲುಗಳು ನಮ್ಮನ್ನ ಬಡಿದೆಬ್ಬಿಸುವ ನಿಟ್ಟಲ್ಲಿ ಹೆಜ್ಜೆ ಇಡುತ್ತೆ. ಆ ನಿಟ್ಟಲ್ಲಿ ನಾವೆಲ್ಲ ಹೆಜ್ಜೆ ಹಿಡಿಯೋ ಕಾರ್ಯಕ್ರಮವೇ ಈ ರಾಷ್ಟ್ರೀಯ ಯುವ ದಿನ. ರಾಷ್ಟ್ರೀಯ ಯುವ ದಿನ ನೋಡಿ, 161ನೇ ವರ್ಷ ಕಳೆದ ಮೇಲೂ ಕೂಡ ಈ ದಿನವನ್ನ ನಾವು ಸ್ಮರಿಸ್ತಾ ಇದ್ದೀವಿ, ಆ ವ್ಯಕ್ತಿಯನ್ನ ನೆನೆಸ್ತಾ ಇದ್ದೀವಿ, ಆ ಧೀಮಂತ ವ್ಯಕ್ತಿತ್ವಕ್ಕೆ ನಾವು ತಲೆಬಾಗ್ತಾ ಇದ್ದೀವಿ ಅಂದ್ರೆ ಅಂತಹ ವ್ಯಕ್ತಿಯ ವ್ಯಕ್ತಿತ್ವ ಎಷ್ಟು ಎತ್ತರ ಅಂತ. ಆ ಎತ್ತರದ ವ್ಯಕ್ತಿತ್ವವನ್ನ ನಮ್ಮ ಬದುಕಲ್ಲೂ ಕೂಡ, ನಮಗೂ ಕೂಡ ಆ ಅವಕಾಶ ನಿಮ್ಮೆಲ್ಲರಲ್ಲೂ ಇದೆ. ಒಂದು ಉದಾಹರಣೆ ಕೊಟ್ಟು ಆ ನಂತರದಲ್ಲಿ ನಾನು ಪುನಃ ಸ್ವಾಮಿ ವಿವೇಕಾನಂದರ ಹತ್ರಕ್ಕೆ ಬರ್ತೀನಿ. ನಮ್ಮ ಕಣ್ಮುಂದೆಯೇ ಇದ್ದಾರೆ ಒಬ್ಬ ವ್ಯಕ್ತಿ, ಓದಿದ್ದು BE M.Tech. ಅವ್ರಿಗೆ ರಾಮಕೃಷ್ಣ ಪರಮಹಂಸರು ಹಾಗೆ ಸ್ವಾಮಿ ವಿವೇಕಾನಂದರ ಆ ಒಂದು ಅವರ ವ್ಯಕ್ತಿತ್ವ, ಅವರು ನಡೆದು ಬಂದ ಹಾದಿ, ಅವರ ಹೆಜ್ಜೆಯ ಗುರುತುಗಳು ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಬದಲಾವಣೆ ಮಾಡಿದಂಥದ್ದು. BE M.Tech ಮಾಡಿದ್ರೆ ಎಲ್ಲಾದ್ರೂ ಸರ್ಕಾರಿ ನೌಕರಿಗೆ ಇಲ್ಲ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡಿದ್ರೆ ಕಡಿಮೆ ಅಂದ್ರೆ ಎಷ್ಟು ಸಂಬಳ ಬರ್ಬೋದು ಮಕ್ಕಳ? 1.5ರಿಂದ 2 ಲಕ್ಷ ಆಗ್ಬೋದು, ಅದು ಜಾಸ್ತಿನೂ ಕೂಡ ಆಗ್ಬೋದು. ಮಿನಿಮಮ್ ಹೇಳ್ತಾ ಇದ್ದೀನಿ, ಮಿನಿಮಮ್ 2 ಲಕ್ಷಗಳ ಸಂಪಾದನೆಯನ್ನ ಮಾಡುವಂತ ತಿಂಗಳಿಗೆ, ಇದು ತಿಂಗಳಿಗೆ 2 ಲಕ್ಷ.
ಅವರ ವ್ಯಕ್ತಿತ್ವ ಇನ್ನೂ ಅಗಾಧವಾಗಿದ್ರೆ ಅವರು ಬಹಳ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಅಂತಹ ಅವಕಾಶಗಳಿದ್ರೂ ಕೂಡ ರಾಮಕೃಷ್ಣ ಪರಮಹಂಸರು ಹಾಗೆ ಸ್ವಾಮಿ ವಿವೇಕಾನಂದರ ಆದರ್ಶ ತತ್ವಗಳನ್ನ ತಮ್ಮ ಬದುಕಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳಿ ಅದೆಲ್ಲವನ್ನ ತ್ಯಜಿಸಿ ಬ್ರಹ್ಮಚಾರಿಗಳಾಗಿ ನಮ್ಮೊಡನೆ ಇದ್ದಾರೆ. ಇವತ್ತು ಈ ಒಂದು ರಾಮಕೃಷ್ಣ ಆಶ್ರಮದ ಇಷ್ಟು ಅಚ್ಚುಕಟ್ಟಾಗಿ, ಮೊದಲನೇ ದಿನ ಬಂದೇನಾದ್ರೂ ಈ ರಾಮಕೃಷ್ಣ ಆಶ್ರಮವನ್ನ ನೋಡಿದ್ರೆ ಯಾರೂ ಕೂಡ ಕಾಲಿಡ್ತಾ ಇರ್ಲಿಲ್ಲ. ಅಷ್ಟು ಅವ್ಯವಸ್ಥೆಯಲ್ಲಿತ್ತು ಈ ರಾಮಕೃಷ್ಣ ಆಶ್ರಮ. ಅವರು ಬಂದು ಇವತ್ತು ತಮ್ಮ ಎಲ್ಲ ವಿದ್ಯೆಯನ್ನ ಬದಿಗೊತ್ತು ಈ ಒಂದು ಆಶ್ರಮವನ್ನ ನಾವೆಲ್ಲ ಇಷ್ಟು ಅಚ್ಚುಕಟ್ಟಾಗಿ ಕೂತ್ಕೊಂಡು ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಪ್ರೇರಣೆಯಾಗಿದೆ ಅಂತ ಅಂದ್ರೆ, ಸ್ವಾಮಿ ವಿವೇಕಾನಂದರ ಆದರ್ಶಗಳು ಎಷ್ಟು ಉನ್ನತವಾಗಿದೆ ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಇಷ್ಟಾದ್ರೂ ಗೊತ್ತಾಗ್ಲಿಲ್ವಾ ಯಾರು ಅಂತ? ಗೊತ್ತಾಯ್ತಲ್ಲ? ಅಟ್ಲೀಸ್ಟ್ ನೀವು ಒಂದು ಚಪ್ಪಾಳೆ ತಟ್ಬೋದಿತ್ತಲ್ವಾ ಅವರಿಗೆ?